ಆತ್ಮೀಯರೇ, ಇದೇ ತಿಂಗಳ 26ರಿಂದ 10ನೇ ತರಗತಿಯ ಎರಡನೇ ವಾರ್ಷಿಕ ಪರೀಕ್ಷೆ ಆರಂಭವಾಗುತ್ತಿದೆ. ಚೆನ್ನಾಗಿ ಅಭ್ಯಾಸ ಮಾಡಿ, ಪರೀಕ್ಷೆಯಲ್ಲಿ ಯಶಸ್ಸನ್ನು ಹೊಂದಿ ಎಂದು ಆಶಿಸುತ್ತೇನೆ. ಇಂದು ನಿಮ್ಮ ಎದುರಿಗೆ ತಂದಿರುವ ವಿಷಯ ಭೂಗೋಳಶಾಸ್ತ್ರದಲ್ಲಿ ಒಂದಿಷ್ಟು ಪ್ರಶ್ನೆಗಳು ನಿಮಗಾಗಿ. ಚೆನ್ನಾಗಿ ಮನನ ಮಾಡಿ, ಅಧ್ಯಯನ ಮಾಡಿ, ಪರೀಕ್ಷಾ ಕೋಣೆಯಲ್ಲಿ ಯಶಸ್ಸಿನ ಗುಟ್ಟನ್ನು ಪತ್ರಿಕೆಗಳ ಮೇಲೆ ಬರೆದು 100ಕ್ಕೆ 80 ಅಂಕ ಪಡೆಯುವಂತೆ ಮಾಡಿ ಹೊರಬನ್ನಿ ಎಂದು ಹೇಳಲು ಇಚ್ಛಿಸುತ್ತೇನೆ. ಭೂವಿಜ್ಞಾನಿಗಳ ಅಭಿಪ್ರಾಯ ಪಟ್ಟಿರುವಂತೆ ಗೊಂಡ್ವಾನ ಭೂರಾಶಿಯ ಒಂದು ಭಾಗ ಪರ್ಯಾಯ ಪ್ರಸ್ಥಭೂಮಿ. ಹಿಮಾಲಯದ ಪಾದಬೆಟ್ಟಗಳ ಮತ್ತೊಂದು ಹೆಸರು ಶಿವಾಲಿಕ್ ಶ್ರೇಣಿ. ಭಾರತ ಭೂಸ್ವರೂಪ ವಿಭಾಗಗಳಲ್ಲಿ ಇತ್ತೀಚಿನ ಅವಧಿಯಲ್ಲಿ ನಿರ್ಮಿತವಾದ ಶ್ರೇಣಿ ಶಿವಾಲಿಕ್ ಶ್ರೇಣಿಗಳು. ಭಾರತವು ಯಾವ ಬಗೆಯ ಉಷ್ಣವಾಯುಗುಣವನ್ನು ಹೊಂದಿದೆ? ಭಾರತವು ಉಷ್ಣವಲಯದ ಮಾನ್ಸೂನ್ ಮಾದರಿಯ ವಾಯುಗುಣವನ್ನು ಹೊಂದಿದೆ. ಮಾನ್ಸೂನ್ ಮಾರುತ ಎಂದರೇನು? ಮಳೆಯನ್ನು ಸುರಿಸುವ ಜಲಾಂಶಪೂರಿತ ಮಾರುತಗಳನ್ನೇ ನಾವು ಮಾನ್ಸೂನ್ ಮಾರುತ ಎನ್ನುತ್ತೇವೆ. ಮಳೆಗಾಲ ಎಂದರೇನು? ಜೂನಿನಿಂದ ಸೆಪ್ಟೆಂಬರ್ವರೆಗಿನ ನೈಋತ್ಯ ಮಾನ್ಸೂನ್ ಕಾಲವನ್ನೇ ಮಳೆಗಾಲ ಎಂದು ಕರೆಯುತ್ತೇವೆ. ಏಪ್ರಿಲ್ ಹಾಗೂ ಮೇ ತಿಂಗಳಲ್ಲಿ ಅಲ್ಲಲ್ಲಿ ಮಳೆಯಾಗಲು ಕಾರಣಗಳೇನು? ಕಾರಣ ಉತ್ತರವಾಗಿ ಸ್ಥಳೀಯ ಉಷ್ಣಾಂಶ ಮತ್ತು ಪ್ರಚಲನ ಪ್ರವಾಹದ ಪರಿಣಾಮವಾಗಿ ಏಪ್ರಿಲ್ ಮೇ ತಿಂಗಳಿನಲ್ಲಿ ಅಲ್ಲಲ್ಲಿ ಮಳೆಯಾಗುತ್ತದೆ. ಕಾಫಿ ಹೂವು ಮಳೆ ಎಂದರೇನು? ಕರ್ನಾಟಕದಲ್ಲಿ ಕಾಫಿ ಬೆಳೆಗೆ ಮಳೆ ನೆರವಾಗುವುದರಿಂದ ಅದನ್ನು ಕಾಫಿಯ ಹೂವು ಮಳೆ ಎಂದು ಕರೆಯುತ್ತೇವೆ. ನೈಋತ್ಯ ಮಾನ್ಸೂನ್ ಮಾರುತಗಳ ಎರಡು ಶಾಖೆಗಳು ಯಾವುವು ಎಂದರೆ ಅರಬ್ಬಿ ಸಮುದ್ರ ಶಾಖೆ, ಬಂಗಾಳ ಕೊಲ್ಲಿ ಶಾಖೆ. ಭಾರತದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಹೊಂದಿರುವ ನಗರ ರಾಜಸ್ಥಾನ. ಭಾರತದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ರುಯಿಲಾ. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಮಾಸಿನ್ರಾಮ್. ಪರಿಸರಣ ಮಳೆ ಎಂದರೆ ಬೇಸಿಗೆ ಕಾಲದಲ್ಲಿ ಭಾರತದ ಕೆಲವು ಭಾಗಗಳಲ್ಲಿ ಮಳೆಯಾಗುತ್ತದೆ. ಈ ಮಳೆಯನ್ನೇ ಪರಿಸರಣ ಮಳೆ ಎನ್ನುವರು. ಮೆಕ್ಕಲ ಮಣ್ಣು ಹೇಗೆ ಉತ್ಪತ್ತಿಯಾಗುತ್ತದೆ? ನದಿಗಳ ಸಂಚಯನದಿಂದ ಈ ಮಣ್ಣು ಉತ್ಪತ್ತಿಯಾಗುತ್ತದೆ. ಬಾಸಾಲ್ಟ್ ಶಿಲೆಗಳಿಂದ ಉತ್ಪತ್ತಿಯಾದ ಮಣ್ಣು ಕಪ್ಪು ಮಣ್ಣು. ಕಪ್ಪು ಮಣ್ಣು ದೀರ್ಘಕಾಲ ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದಿದೆ ಹೇಗೆ? ಜೇಡಿ ಮಣ್ಣಿನ ಮಿಶ್ರಣ ಹೆಚ್ಚು ಒತ್ತೊತ್ತಾದ ಕಣಗಳಿಂದ ರಚನೆಯಾಗಿದ್ದು ದೀರ್ಘಕಾಲ ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದಿದೆ. ಕೆಂಪು ಮಣ್ಣು ಹೇಗೆ ಉತ್ಪತ್ತಿಯಾಗುತ್ತದೆ? ಸ್ಫಟಿಕ ಶಿಲೆಗಳ ಶಿಥಿಲೀಕರಣ ಮತ್ತು ವಿಘಟನೆಗಳಿಂದ ಕೆಂಪು ಮಣ್ಣು ಉತ್ಪತ್ತಿಯಾಗುತ್ತದೆ. ಪರ್ವತದ ಮಣ್ಣು ನೆಡುತೋಪುಗಳಿಗೆ ಹೇಗೆ ಸೂಕ್ತವಾಗಿದೆ? ಜೈವಿಕ ವಸ್ತುಗಳ ಕೊಳೆಯುವುದರಿಂದ ಮಣ್ಣಿನಲ್ಲಿ ಸಸ್ಯಾಂಶ ಅಧಿಕವಾಗಿದ್ದು ಫಲವತ್ತಾಗಿರುವುದರಿಂದ ನೆಡುತೋಪುಗಳಿಗೆ ಈ ಮಣ್ಣು ಸೂಕ್ತವಾಗಿದೆ. ಲ್ಯಾಟರೈಟ್ ಮಣ್ಣು ಎಲ್ಲಿ ಉತ್ಪತ್ತಿಯಾಗುತ್ತದೆ? ಅಧಿಕ ಉಷ್ಣ ಮತ್ತು ಅಧಿಕ ಮಳೆ ಬೀಳುವ ಸ್ಥಳಗಳಲ್ಲಿ ಇಂತಹ ಮಣ್ಣು ಉತ್ಪತ್ತಿಯಾಗುತ್ತದೆ.
ಲ್ಯಾಟರೈಟ್ ಮಣ್ಣು ಕೃಷಿಗೆ ಅಷ್ಟೊಂದು ಸೂಕ್ತವಲ್ಲ ಏಕೆ? ಏಕೆಂದರೆ ಈ ಮಣ್ಣು ಜಲ ವಿಲೀನೀಕರಣಕ್ಕೆ ಒಳಪಡುವುದರಿಂದ ಫಲವತ್ತಾದದ್ದಲ್ಲ, ಕೃಷಿಗೆ ಅಷ್ಟೊಂದು ಸೂಕ್ತವಲ್ಲ. ಮಣ್ಣಿನ ಸವೆತ ಎಂದರೆ ಮಣ್ಣಿನ ಸ್ತರದ ಮೇಲ್ಭಾಗವು ನೈಸರ್ಗಿಕ ಕರ್ತೃಗಳಿಂದ ಕೊಚ್ಚಿ ಹೋಗುವುದೇ ಮಣ್ಣಿನ ಸವೆತ. ಮಣ್ಣಿನ ಸಂರಕ್ಷಣೆ ಎಂದರೇನು? ಮಣ್ಣಿನ ಸವೆತದ ನಿಯಂತ್ರಣ ಮತ್ತು ಫಲವತ್ತತೆಯನ್ನು ಕಾಪಾಡುವುದನ್ನು ಮಣ್ಣಿನ ಸಂರಕ್ಷಣೆ ಎನ್ನುವರು. ಮಣ್ಣಿನ ಶಾಸ್ತ್ರ ಎಂದರೇನು? ಮಣ್ಣುಗಳ ಉತ್ಪತ್ತಿ, ಕಣರಚನೆ, ರಾಸಾಯನಿಕ ಸಂಯೋಜನೆ, ಅದರ ಬದಲಾವಣೆ ಮುಂತಾದವುಗಳ ಅಧ್ಯಯನವನ್ನೇ ಮಣ್ಣಿನ ಶಾಸ್ತ್ರ ಎನ್ನುವರು. ಉತ್ತರ ಮೈದಾನ ಪ್ರದೇಶದಲ್ಲಿ ಯಾವ ಮಣ್ಣು ಕಂಡುಬರುತ್ತದೆ ಎಂದರೆ ಮೆಕ್ಕಲು ಮಣ್ಣು ಕಂಡುಬರುತ್ತದೆ. ಹಿಮಾಲಯ ಪರ್ವತಗಳಲ್ಲಿ ಯಾವ ಬಗೆಯ ಮಣ್ಣು ಕಂಡುಬರುತ್ತದೆ? ಕೊಳೆತ ಜೈವಿಕಾಂಶವುಳ್ಳ ಅಧಿಕ ಪ್ರಮಾಣದಲ್ಲಿರುವ ಪರ್ವತ ಮಣ್ಣು ಕಂಡುಬರುತ್ತದೆ. ರಾಜಸ್ಥಾನದಲ್ಲಿ ಕಂಡುಬರುವ ಮಣ್ಣು ಯಾವುದು? ಮರುಭೂಮಿ ಮಣ್ಣು. ಭಾರತ ಹೊಂದಿರುವ ಅರಣ್ಯ ಪ್ರದೇಶಗಳೆಷ್ಟು ಪ್ರಮಾಣ? ಭಾರತ ಅರಣ್ಯದ ಒಟ್ಟು ವಿಸ್ತೀರ್ಣ 7.74 ಲಕ್ಷ ಚದರ ಕಿಲೋಮೀಟರ್. ಇದರ ಭೌಗೋಳಿಕ ವಿಸ್ತೀರ್ಣ ಶೇಕಡ 23.6ರಷ್ಟು ಇದೆ. ಸ್ವಾಭಾವಿಕ ಸಸ್ಯವರ್ಗ ಎಂದರೇನು? ಒಂದು ಪ್ರದೇಶದಲ್ಲಿ ಪ್ರಕೃತಿದತ್ತವಾಗಿ ಬೆಳೆದಿರುವ ಎಲ್ಲ ಬಗೆಯ ಸಸ್ಯ ಸಮೂಹವನ್ನು ಸ್ವಾಭಾವಿಕ ಸಸ್ಯವರ್ಗವೆಂದು ಕರೆಯುವರು. ಜೈವಿಕ ವೈವಿಧ್ಯತೆ ಎಂದರೇನು? ಒಂದು ಭೂಭಾಗದಲ್ಲಿ ಕಂಡುಬರುವ ಎಲ್ಲ ಬಗೆಯ ಸಸ್ಯ ಸಮೃದ್ಧತೆಯ ಜೊತೆಗೆ ಪ್ರಾಣಿ ಸಂಪತ್ತಿನ ವೈವಿಧ್ಯತೆಯನ್ನು ಜೈವಿಕ ವೈವಿಧ್ಯತೆ ಎನ್ನುವರು. ವನ್ಯಜೀವಿ ಧಾಮಗಳನ್ನು ನಿರ್ಮಿಸಲು ಕಾರಣವೇನು? ಅರಣ್ಯದಲ್ಲಿರುವ ವಿವಿಧ ಪ್ರಾಣಿಗಳನ್ನು ಅವುಗಳ ಮೂಲ ಸ್ಥಳದಲ್ಲಿಯೇ ಸಂರಕ್ಷಿಸಲು ವನ್ಯಜೀವಿಧಾಮ ಎನ್ನುವರು. ಮ್ಯಾಂಗ್ರೋವ್ ಅರಣ್ಯಗಳು ಎಲ್ಲಿ ಕಂಡುಬರುತ್ತವೆ? ನದಿ ಮುಖಜ ಭೂಮಿ ಮತ್ತು ನದಿ ಅಳಿವೆಗಳ ತಗ್ಗು ಪ್ರದೇಶಗಳಲ್ಲಿ ಮ್ಯಾಂಗ್ರೋವ್ ಅರಣ್ಯಗಳು ಕಂಡುಬರುತ್ತವೆ. ಗಂಗಾ ನದಿಯ ಮುಖಜ ಭೂಮಿಯಲ್ಲಿ ಕಂಡುಬರುವ ಮ್ಯಾಂಗ್ರೋವ್ ಅರಣ್ಯಗಳನ್ನು ಸುಂದರಬನ ಎಂದು ಕರೆಯುತ್ತಾರೆ ಏಕೆ? ಏಕೆಂದರೆ ಅಲ್ಲಿ ಸುಂದರಿ ಎಂಬ ವೃಕ್ಷಗಳು ಹೇರಳವಾಗಿ ಇರುವುದನ್ನು ನಾವು ಸುಂದರಬನ ಎಂದು ಕರೆಯುತ್ತೇವೆ. ನಿತ್ಯಧೋರಣ ಕಾಡುಗಳ ಏಕೆ ಆ ಹೆಸರು ಕರೆಯುತ್ತಾರೆ? ಈ ಕಾಡುಗಳಲ್ಲಿ ಬೆಳೆಯುವ ಮರಗಳು ವರ್ಷವೆಲ್ಲ ಹಸಿರಾಗಿರುವುದರಿಂದ ಇವುಗಳನ್ನು ನಿತ್ಯ ಹರಿದ್ವರ್ಣ ಕಾಡುಗಳು ಅಥವಾ ಸದಾ ಹಸಿರಾಗಿರುವ ಕಾಡುಗಳು ಎಂದು ಕರೆಯುತ್ತಾರೆ. ಗಂಗಾ ನದಿಯ ಬ್ರಹ್ಮಪುತ್ರ ನದಿಯನ್ನು ಸೇರಿದ ನಂತರ ಯಾವ ಹೆಸರಲ್ಲಿ ಮುಂದೆ ಕರೆಯುತ್ತಾರೆ ಎಂದರೆ ಪದ್ಮಾ ನದಿ ಎಂದು ಕರೆಯುತ್ತಾರೆ. ಪ್ರವಾಹ ಕಾಲುವೆಗಳು ಎಂದರೇನು? ಯಾವುದೇ ಅಣೆಕಟ್ಟೆಯನ್ನು ನಿರ್ಮಿಸದೆ ನೇರವಾಗಿ ಕಾಲುವೆ ತೋಡಿ ಕೃಷಿಗೆ ನೀರನ್ನು ಪೂರೈಸುವುದೇ ಪ್ರವಾಹ ಕಾಲುವೆ. ಅಂತರ್ಜಲದ ನೀರಿನ ಮೂಲಗಳು ಯಾವುವು? ಅಂತರ್ಜಲದ ನೀರಿನ ಮೂಲ ಬಾವಿ ಮತ್ತು ಚಿಲುಮೆಗಳಾಗಿವೆ. ಸಾರ್ವಕಾಲಿಕ ಕಾಲುವೆಗಳು ಎಂದರೇನು? ನದಿಗಳಿಗೆ ಅಣೆಕಟ್ಟುಗಳನ್ನು ಕಟ್ಟಿ ಜಲಾಶಯಗಳಲ್ಲಿ ನೀರನ್ನು ಸಂಗ್ರಹಿಸಿ ಅದನ್ನು ಕಾಲುವೆ ಮೂಲಕ ಕೃಷಿಗೆ ನೀರನ್ನು ಪೂರೈಸುವುದೇ ಸಾರ್ವಕಾಲಿಕ ಕಾಲುವೆ. ಕಾಲುವೆ ನೀರಾವರಿಯ ಎರಡು ಪ್ರಕಾರಗಳು ಯಾವುವು? ಸಾರ್ವಕಾಲಿಕ ಕಾಲುವೆಗಳು ಮತ್ತು ಪ್ರವಾಹ ಕಾಲುವೆಗಳು.
ಬಾವಿ ನೀರಾವರಿಯ ಎರಡು ಪ್ರಕಾರಗಳು ಯಾವುವು? ತೆರೆದ ಬಾವಿ ಹಾಗೂ ಕೊಳವೆ ಬಾವಿ. ಕೆರೆಗಳು ಎಂದರೇನು? ಝರಿ, ತೊರೆ, ಹಳ್ಳಗಳು ಹರಿಯುವ ಇಳಿಜಾರಿಗೆ ಅಡ್ಡಲಾಗಿ ಒಡ್ಡುಗಳನ್ನು ನಿರ್ಮಿಸಿ ನೀರನ್ನು ಸಂಗ್ರಹಿಸುವುದಕ್ಕೆ ಕೆರೆಗಳು ಎಂದು ಕರೆಯುತ್ತೇವೆ. ಭೂಮಿಯ ಮೇಲಿನ ನೀರಿನ ಮೂಲಗಳು ಯಾವುವು? ನದಿ ಮತ್ತು ಸರೋವರಗಳೇ ಭೂಮಿಯ ಮೇಲಿನ ನೀರಿನ ಮೂಲಗಳಾಗಿವೆ. ನೀರಾವರಿ ಎಂದರೇನು? ವ್ಯವಸಾಯದ ಭೂಮಿಗೆ ಕೃತಕವಾಗಿ ಕಾಲುವೆ, ಬಾವಿ, ಕೆರೆಗಳಿಂದ ನೀರು ಸರಬರಾಜು ಮಾಡುವುದನ್ನು ನೀರಾವರಿ ಎನ್ನುವರು. ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳೆಂದರೇನು? ವಿವಿಧ ಉದ್ದೇಶವನ್ನು ಪೂರೈಸುವ ನದಿ ಕಣಿವೆ ಯೋಜನೆಗಳನ್ನು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳೆಂದು ಕರೆಯಲಾಗಿದೆ. ಭೂ ಬಳಕೆ ಎಂದರೇನು? ಭೂಮಿಯನ್ನು ಸಾಗುವಳಿ, ಅರಣ್ಯ, ಹುಲ್ಲುಗಾವಲು, ಬೀಳುಭೂಮಿ, ವ್ಯವಸಾಯೇತರ ಬಳಕೆ ಹೀಗೆ ವಿವಿಧ ಉದ್ದೇಶಗಳಿಗಾಗಿ ಬಳಸುವುದನ್ನೇ ನಾವು ಭೂ ಬಳಕೆ ಎನ್ನುತ್ತೇವೆ. ವ್ಯವಸಾಯ ಎಂದರೇನು? ಭೂಮಿಯನ್ನು ಉಳುಮೆ ಮಾಡಿ ಸಸ್ಯಗಳನ್ನು ಪೋಷಿಸಿ ಅದನ್ನು ಮಾನವ ಮತ್ತು ಪ್ರಾಣಿಗಳಿಗೆ ಉಪಯೋಗವನ್ನು ಪಡೆಯುವುದನ್ನೇ ನಾವು ವ್ಯವಸಾಯ ಎಂದು ಕರೆಯುತ್ತೇವೆ. ಮುಂಗಾರು ಬೆಳೆ ಋತು ಎಂದರೇನು? ನೈಋತ್ಯ ಮಾನ್ಸೂನ್ ಮಾರುತಗಳು ಅವಧಿಯ ಕಾಲವನ್ನೇ ಮುಂಗಾರು ಮಾರುತ ಬೆಳೆ ಋತುಗಳೆಂದು ಕರೆಯುತ್ತೇವೆ. ಮಿಶ್ರ ಬೇಸಾಯ ಎಂದರೇನು? ಬೆಳೆಗಳ ಸಾಗುವಳಿ ಮತ್ತು ಪಶುಪಾಲನೆ ಜೊತೆ ಜೊತೆಯಾಗಿ ಸಾಗುವ ಕೃಷಿ ವಿಧಾನವನ್ನು ಮಿಶ್ರ ಬೇಸಾಯ ಎನ್ನುವರು. ಜೇಡ ಬೆಳೆ ಋತು ಎಂದರೇನು? ಹಿಂಗಾರು ಮತ್ತು ಮುಂಗಾರು ಬೇಸಾಯದ ನಡುವಿನ ಅವಧಿಯಲ್ಲಿ ಕಂಡುಬರುವ ಬೇಸಾಯವನ್ನೇ ನಾವು ಜೇಡು ಬೆಳೆ ಋತು ಎಂದು ಕರೆಯುತ್ತೇವೆ. ಪುಷ್ಪ ಕೃಷಿ ಎಂದರೇನು? ಮಾರಾಟಕ್ಕಾಗಿ ಹೂವುಗಳನ್ನು ಸಾಗುವಳಿ ಮಾಡುವ ಇತ್ತೀಚಿನ ಕಲೆಯನ್ನು ನಾವು ಪುಷ್ಪ ಕೃಷಿ ಎಂದು ಕರೆಯುತ್ತೇವೆ. ವಾಣಿಜ್ಯ ಬೇಸಾಯ ಎಂದರೇನು? ವ್ಯಾಪಾರದ ಉದ್ದೇಶದಿಂದ ಅಥವಾ ಹಣ ಗಳಿಸುವ ದೃಷ್ಟಿಯಿಂದ ಬೆಳೆಗಳನ್ನು ಬೆಳೆಯುವುದನ್ನು ವಾಣಿಜ್ಯ ಬೇಸಾಯ ಎನ್ನುವರು. ಸಾಂದ್ರ ಬೇಸಾಯ ಎಂದರೇನು? ಒಂದು ವರ್ಷದಲ್ಲಿ ಒಂದು ವ್ಯವಸಾಯ ಕ್ಷೇತ್ರದಿಂದ ಎರಡು ಅಥವಾ ಮೂರು ಬೆಳೆಗಳನ್ನು ಬೆಳೆಯುವುದಕ್ಕೆ ಸಾಂದ್ರ ಬೇಸಾಯ ಎನ್ನುವರು. ಜೀವನಾಧಾರ ಬೇಸಾಯ ಎಂದರೇನು? ರೈತರು ತಮ್ಮ ಕುಟುಂಬದ ಬಳಕೆಗಾಗಿ ಬೆಳೆಗಳನ್ನು ಬೆಳೆಯುವುದನ್ನೇ ನಾವು ಜೀವನಾಧಾರ ಬೇಸಾಯ ಎಂದು ಕರೆಯುತ್ತೇವೆ. ಜೀವನಾಧಾರ ಬೇಸಾಯ ಎರಡು ಪ್ರಕಾರಗಳು ಎಂದರೆ ಸ್ಥಿರ ಬೇಸಾಯ, ಸ್ಥಳಾಂತರ ಬೇಸಾಯ ಅಥವಾ ವರ್ಗಾವಣೆ ಬೇಸಾಯ. ಸ್ಥಿರ ಬೇಸಾಯ ಎಂದರೇನು? ಶಾಶ್ವತವಾಗಿ ಒಂದೆಡೆ ನೆಲೆಸಿ ಸಾಗುವಳಿ ಮಾಡುವುದನ್ನು ಸ್ಥಿರ ಅಥವಾ ಸ್ಥಾಯಿ ಬೇಸಾಯ ಎನ್ನುವರು. ಸ್ಥಳಾಂತರ ಬೇಸಾಯ ಎಂದರೇನು? ಕಾಡಿನ ಸ್ವಲ್ಪ ಭಾಗವನ್ನು ಕತ್ತರಿಸಿ ಸುಟ್ಟು ಕೆಲವು ವರ್ಷಗಳ ಕಾಲ ಬೇಸಾಯ ಮಾಡಲಾಗುವುದು. ಮಣ್ಣು ಸಾರವನ್ನು ಕಳೆದುಕೊಂಡ ಮೇಲೆ ಅದನ್ನು ಬಿಟ್ಟು ಮತ್ತೊಂದೆಡೆಗೆ ವಲಸೆ ಹೋಗಿ ಅದೇ ರೀತಿಯ ಬೇಸಾಯ ಕ್ರಮ ಮುಂದುವರಿಸುವುದನ್ನೇ ನಾವು ಸ್ಥಳಾಂತರ ಬೇಸಾಯ ಅಥವಾ ವರ್ಗಾವಣೆ ಬೇಸಾಯ ಎಂದು ಕರೆಯುತ್ತೇವೆ. ಒಣ ಬೇಸಾಯ ಎಂದರೇನು? ಅತಿ ಕಡಿಮೆ ಮಳೆ ಬೀಳುವ ಹಾಗೂ ನೀರಾವರಿ ಸೌಲಭ್ಯವಿಲ್ಲದ ಪ್ರದೇಶದಲ್ಲಿ ರೂಢಿಯಲ್ಲಿರುವ ಬೇಸಾಯ ಪದ್ಧತಿ. ಆರ್ದ್ರ ಬೇಸಾಯ ಎಂದರೇನು? ಸಾಕಷ್ಟು ಮಳೆ ಬೀಳುವ ಪ್ರದೇಶಗಳಲ್ಲಿ ನೀರಾವರಿ ನೆರವಿಲ್ಲದೆ ಬೆಳೆಗಳನ್ನು ಬೆಳೆಯುವುದನ್ನೇ ಆರ್ದ್ರ ಬೇಸಾಯ ಎನ್ನುವರು. ನೀರಾವರಿ ಬೇಸಾಯ ಎಂದರೇನು? ನೀರಾವರಿ ಸಹಾಯದಿಂದ ಬೆಳೆ ಬೆಳೆಯುವ ಕೃಷಿ ವಿಧಾನವನ್ನೇ ನೀರಾವರಿ ಬೇಸಾಯ ಎನ್ನುವರು. ನೆಡುತೋಪು ಬೇಸಾಯ ಎಂದರೇನು?
ವಿಶಾಲವಾದ ತೋಟಗಳಲ್ಲಿ ಯಾವುದಾದರೂ ಒಂದು ಬೆಳೆ ಸಾಗುವಳಿಯನ್ನು ನೆಡುತೋಪು ಬೇಸಾಯ ಎನ್ನುವರು. ಭಾರತದ ಪ್ರಮುಖ ಪಾನೀಯ ಬೆಳೆಗಳು ಯಾವುವು? ಕಾಫಿ ಮತ್ತು ಚಹಾ ಭಾರತದ ಪ್ರಮುಖ ಪಾನೀಯ ಬೆಳೆಗಳಾಗಿವೆ. ನಾರು ಬೆಳೆಗಳಾವುವು? ಹತ್ತಿ ಮತ್ತು ಸೆಣಬನ್ನು ನಾರು ಬೆಳೆಗಳಿಗೆ ಉದಾಹರಣೆಯಾಗಿ ನೋಡಬಹುದು. ತೋಟಗಾರಿಕಾ ಬೇಸಾಯ ಎಂದರೇನು? ಹಣ್ಣು, ತರಕಾರಿ, ಹೂವು, ಔಷಧೀಯ ಮತ್ತು ಅಲಂಕಾರಿಕ ಬೆಳೆಗಳನ್ನು ತೋಟಗಳಲ್ಲಿ ಬೆಳೆಯುವುದೇ ತೋಟಗಾರಿಕಾ ಬೇಸಾಯ ಎಂದು ಕರೆಯುವರು. ಕಲ್ಲಿದ್ದಲು ಹೇಗೆ ರಚನೆಗೊಳ್ಳುತ್ತದೆ? ಸಾವಿರಾರು ವರ್ಷಗಳ ಹಿಂದೆ ಭೂಗರ್ಭದಲ್ಲಿ ಹುದುಗಿದ್ದ ಸಸ್ಯಾವಶೇಷವು ಅಧಿಕ ಉಷ್ಣಾಂಶ ಮತ್ತು ಒತ್ತಡಗಳಿಂದ ಕಲ್ಲಿದ್ದಲಾಗಿ ಮಾರ್ಪಾಡುಗೊಂಡಿವೆ. ಕಲ್ಲಿದ್ದಲು ಯಾವುದರ ಆಧಾರದ ಮೇಲೆ ವಿಂಗಡಿಸಲಾಗುತ್ತದೆ? ಕಲ್ಲಿದ್ದಲಿನಲ್ಲಿರುವ ಇಂಗಾಲ ಮತ್ತು ಅದು ಕೊಡುವ ಉಷ್ಣಾಂಶವನ್ನು ಆಧರಿಸಿ ವಿಂಗಡಿಸಲಾಗುತ್ತದೆ. ಅಭ್ರಕವನ್ನು ಟೆಲಿಫೋನ್ನಲ್ಲಿ ಹೆಚ್ಚಾಗಿ ಬಳಸುತ್ತಾರೆ ಏಕೆ? ಅಭ್ರಕವು ಶಾಖ ನಿರೋಧಕ, ವಿದ್ಯುತ್ ನಿರೋಧಕ ವಸ್ತುವಾಗಿರುವುದರಿಂದ ಟೆಲಿಫೋನ್ ಕೈಗಾರಿಕೆಗಳಲ್ಲಿ ಹೆಚ್ಚಾಗಿ ಬಳಸುತ್ತಾರೆ. ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲ ಹೇಗೆ ಅನಿವಾರ್ಯವಾಗಿದೆ ಏಕೆ? ಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳಾದ ಪೆಟ್ರೋಲಿಯಂ, ಅಣುಶಕ್ತಿ, ಕಲ್ಲಿದ್ದಲು ಮುಂತಾದವು ಮುಗಿದು ಹೋಗುವ ಶಕ್ತಿಯ ಮೂಲಗಳಾಗಿದ್ದು, ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳ ಬಳಕೆ ಇಂದು ಅನಿವಾರ್ಯವಾಗಿದೆ. ಅತ್ಯಂತ ಪ್ರಮುಖವಾದ ಮಿಶ್ರಲೋಹ ಖನಿಜ ಯಾವುದು? ಮ್ಯಾಂಗನೀಸ್ ಅತ್ಯಂತ ಪ್ರಮುಖವಾದ ಮಿಶ್ರಲೋಹವಾಗಿದೆ. ಅಲ್ಯೂಮಿನಿಯಂ ತಯಾರಿಕೆಗೆ ಅಗತ್ಯವಾದ ಕಚ್ಚಾ ವಸ್ತು ಯಾವುದು? ಅಲ್ಯೂಮಿನಿಯಂ ತಯಾರಿಕೆಗೆ ಅಗತ್ಯವಾದ ಕಚ್ಚಾ ವಸ್ತು ಬಾಕ್ಸೈಟ್. ಇತ್ತೀಚೆಗೆ ಅಭ್ರಕದ ರಫ್ತು ಪ್ರಮಾಣ ಕಡಿಮೆಯಾಗಿದೆ ಏಕೆ? ಹಲವು ರಾಷ್ಟ್ರಗಳಲ್ಲಿ ಕೃತಕ ಅಭ್ರಕವನ್ನು ಉತ್ಪಾದನೆ ಮಾಡಿಕೊಳ್ಳುವುದರಿಂದ ಅಭ್ರಕದ ರಫ್ತು ಪ್ರಮಾಣ ಕಡಿಮೆಯಾಗುತ್ತದೆ. ದೇಶದ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ ಯಾವುದು? ವಾರಣಾಸಿಯಿಂದ ಕನ್ಯಾಕುಮಾರಿಗಳನ್ನು ಸಂಪರ್ಕಿಸುವ 7ನೇ ರಾಷ್ಟ್ರೀಯ ಹೆದ್ದಾರಿಯು ದೇಶದ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ ಆಗಿದೆ. 2343 ಕಿಲೋಮೀಟರ್ ಉದ್ದವಾಗಿರುವಂತಹದ್ದು. ಧನ್ಯವಾದಗಳು ಆತ್ಮೀಯ ವಿದ್ಯಾರ್ಥಿಗಳೇ. ಚೆನ್ನಾಗಿ ಮನನ ಮಾಡಿ, ಅಭ್ಯಾಸ ಮಾಡಿ. ನೀವು ನಿಮ್ಮ ಗೆಳೆಯರಿಗೆ ಅಭ್ಯಾಸ ಮಾಡಲಿಕ್ಕೆ ನೆರವನ್ನು ನೀಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜಯ ಕರ್ನಾಟಕ ಮಾತೆ, ಜಯ ಭಾರತ್ ಮಾತೆ.